Hi friends, ಇದು G T R Dream Media with Sham Dream Boy. ಈಗ ನಿಮಗೆ ಕಾಣಿಸ್ತಾರೋ ಜಲಪಾತ ಇದೆಯಲ್ಲ, ಕುಂಚಿಕಲ್ ಜಲಪಾತ ಅಂತೇಳಿ ಹೇಳ್ತಾರೆ. ಈ ಜಲಪಾತ ಏಷ್ಯಾದಲ್ಲೇ ಅತಿ ಎತ್ತರದ ಜಲಪಾತ ಕೂಡ ಹೌದು. ಹಾಗೆ ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಇನ್ನೂ ಖುಷಿ ತರುವಂಥ ವಿಷಯ. ಈ ಜಲಪಾತದ ನೀರು ವರಾಯಿ ನದಿಯಾಗಿ ಹರಿದು ಮೈದುಂಬಿ ಹರಿತಾ ಇರುವಂಥ ಸನ್ನಿವೇಶನ ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದೇ ವರಾಯಿ ನದಿಯಿಂದ ಕವಲೊಡೆದು ಆ ಕವಲೊಡೆದ ನೀರಿನಿಂದ ಜಲಪಾತಗಳು ಸೃಷ್ಟಿಯಾಗಿದೆ. ಆ ಜಲಪಾತಗಳನ್ನು ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ, ಆ ಜಲಪಾತನ ನೋಡೋಣ. ನೋಡಿ, ಎಂಥ ನಯನ ಮನೋಹರವಾದಂಥ ದೃಶ್ಯ ಅಲ್ವಾ? ಇದಕ್ಕೆ ಅಬ್ಬಿ ಫಾಲ್ಸ್ ಅಂತೇಳಿ ಹೇಳ್ತಾರೆ. ಎಂಥ ನಯನ ಮನೋಹರ ದೃಶ್ಯನ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ನಯನ ಮನೋಹರವಾದ ದೃಶ್ಯವನ್ನು ನೋಡೋಣ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅಬ್ಬಿ ಫಾಲ್ಸ್ ಯಾವ ಥರ ಮೈದುಂಬಿ ಹರಿತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ನೋಡಿ. ಇದೇ ನಮ್ಮ ಅಬ್ಬಿ ಫಾಲ್ಸ್ ಅಂತ ಹೇಳಿ ಹೇಳ್ತೀವಿ. ಈಗ ಎಲ್ಲರೂ ಕಾಂತಾರ ಫಾಲ್ಸ್ ಕಾಂತಾರ ಫಾಲ್ಸ್ ಅಂತೇಳಿ ಏನೇನೋ ಮಾಡಿಟ್ಟಿದ್ದಾರೆ ಹೆಸರನ್ನ. ಈ ಫಾಲ್ಸಿನ ಹೆಸರು ಅಬ್ಬಿ ಫಾಲ್ಸ್. ಏನ್ ಹೇಳಿ? ಅಬ್ಬಿ ಫಾಲ್ಸ್. ಇದು ನಮ್ಮ ಹೆಮ್ಮೆಯ ಜಲಪಾತ. ಇದು ನಮ್ಮ ಊರಿನಲ್ಲೇ ಇದೆ. ಹಾಗಾಗಿ ನಾನು ನನ್ನ ಹೆಮ್ಮೆಯ ಜಲಪಾತ ಅಂತಲೂ ಹೇಳ್ತೀನಿ. ಕರ್ನಾಟಕದ ಹೆಮ್ಮೆಯ ಜಲಪಾತ ಅಂತ ಕೂಡ ಹೇಳ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚಂದ ಇದೆ ನೋಡಿ ಸ್ನೇಹಿತರೆ. ಇದು ಅಬ್ಬಿ ಫಾಲ್ಸ್. ಅಲ್ಲಿ ಕೆಳಗಡೆ ಒಂದು ಫಾಲ್ಸ್ ಇದೆ, ಮೇಲೊಂದು ಫಾಲ್ಸ್ ಇದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಇದು. ಇದನ್ನ ನೋಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಸ್ನೇಹಿತರೆ, ಅಷ್ಟು ಚಂದವಾದಂಥ ಒಂದು ಫಾಲ್ಸ್ ಇದು. ಇದು ರಿಸರ್ವ್ ರಿಸರ್ವ್ ಫಾರೆಸ್ಟ್ ಒಳಗಿರೋದ್ರಿಂದ ಇಲ್ಲಿ ಬರೋಕ್ಕೆ ನಿಷೇಧಾಜ್ಞೆ ಇದೆ. ಆದರೂ ಪರ್ಮಿಷನ್ ತಗೊಂಡ್ ಬಂದರೆ ಬರ್ಬೋದು. ನೋಡಿ, ಇಲ್ಲಿ ಬಂದವರು ಆರಾಮಾಗಿ ಪರ್ಮಿಷನ್ ತಗೊಂಡೇ ಬನ್ನಿ. ನೋಡಿ ಎಷ್ಟು ನಯನ ಮನೋಹರವಾದಂಥ ದೃಶ್ಯಗಳು.
ಹಾಗೆ ನಾನು ಈ ಫಾಲ್ಸಿಂದ ನಿಮ್ಮನ್ನು ಮತ್ತೊಂದು ಫಾಲ್ಸ್ ಕಡೆ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಆ ಫಾಲ್ಸಿಂದು ವಿಡಿಯೋ ಆಗಲಿ, ಇದೇ ಫಾಲ್ಸಿಂದು ವಿಡಿಯೋನು ಕೂಡ ನಾನು ಮೊದಲೇ ಒಂದು ಸರಿ ಮಾಡಿದ್ದೀನಿ ನಾನು ಯೂಟ್ಯೂಬಲ್ಲಿ. ಹಾಗೆ ನಿಮಗೆ ಆ ಫಾಲ್ಸ್ ತೋರ್ಸೋಕೆ ಕರ್ಕೊಂಡು ಹೋಗ್ತೀನಲ್ಲ, ಬನ್ನಿ. ಆ ಅದು ಕೂಡ ನಿಮಗೆ ತುಂಬ ಚೆನ್ನಾಗಿದೆ. ಯಾಕಂದರೆ ಈ ಫಾಲ್ಸುಗಳು ಯಾವುದು ಬೇಸಿಗೆಯಲ್ಲಿ ನಿಮಗೆ ಕಾಣ ಕಾಣೋಕ್ಕೆ ಸಿಗೋದಿಲ್ಲ. ಹಾಗಾಗಿ ಈ ಮಳೆಗಾಲದಲ್ಲಿ ಮಳೆ ಚಳಿ ನೋಡ್ದಲೇ ನಿಮಗೆ ಆ ಫಾಲ್ಸ್ಗಳನ್ನ ತೋರಿಸ್ಬೇಕು ಅನ್ನೋ ಒಂದು ಸಣ್ಣ ಆಸೆಯಿಂದ ನಿಮ್ಮನ್ನು ಎಲ್ಲ ಫಾಲ್ಸ್ ಹತ್ರನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಆ ಫಾಲ್ಸ್ಗಳ್ನು ನೋಡೋಣ. ಮತ್ತು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಸೃಷ್ಟಿಯಾಗೋ ಫಾಲ್ಸ್ಗಳನ್ನು ನೋಡುವಂಥ ಒಂದು ಖುಷಿ ಇದೆಯಲ್ಲ, ಅದು ಬೇರೆ ಎಲ್ಲೂ ಸಿಗೋಕ್ಕೆ ಚಾನ್ಸ್ ಇಲ್ಲ. ಬನ್ನಿ, ಮುಂದೆ ಹೋಗಿ ಮುಂದಿನ ಫಾಲ್ಸ್ಗಳನ್ನೆಲ್ಲ ನಿಮಗೆ ಹೇಗಿದೆ ಅಂತೇಳಿ ತೋರಿಸ್ತೀನಿ. ಬನ್ನಿ, ಮುಂದೆ ಹೋಗೋಣ. ನಾನೀಗ ತೋರಿಸ್ತಾ ಇರೋಂಥ ಜಲಪಾತ ಎಲ್ಲ ಬಾಳೆಬರೆ ಘಾಟಿಲಿರುವಂಥ ಜಲಪಾತ. ಈ ಘಾಟಿಗೆ ಬಾಳೆಬರೆ ಘಾಟಿ ಮತ್ತು ಹುಲಿಕಲ್ ಘಾಟಿ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಈ ನಯನ ಮನೋಹರ ದೃಶ್ಯಗಳೆಲ್ಲ ನಿಮಗೆ ಸಿಗೋದು ಬರೀ ಮಳೆಗಾಲದಲ್ಲಿ ಮಾತ್ರ. ಬೇಸಿಗೆಯಲ್ಲಿ ಈ ಜಲಪಾತಗಳೆಲ್ಲ ಕಾಣಿಸಲ್ಲ. ಆ ದೊಡ್ಡ ಜಲಪಾತನೂ ಕಾಣಿಸುತ್ತೆ, ಆದರೆ ಸ್ವಲ್ಪ ನೀರು ಬರ್ತಾ ಇರುತ್ತೆ. ನೀವು ಈ ಜಾಗಕ್ಕೆ ಬರಬೇಕಂದ್ರೆ ಶಿವಮೊಗ್ಗದಿಂದ ಬರೋರಾದರೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಈ ಜಲಪಾತಗಳನ್ನೆಲ್ಲ ನೋಡೋಕ್ಕೆ ಕುಂದಾಪುರದಿಂದ ಬರೋದಾದರೆ ನಿಮಗೆ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಉಡುಪಿ ಕಡೆಯಿಂದ ಬರೋರಿಗಾದರೆ ಒಂದು ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇಂಥ ಜಲಪಾತಗಳನ್ನೆಲ್ಲ ಈ ಮಳೆಗಾಲದಲ್ಲಿ ನೋಡಿ ಕಣ್ತುಂಬ್ಕೋಬೇಕು ಅಂತೇಳಿ ನಿಮಗೆ ಆಸೆ ಇದ್ದರೆ ಒಂದು ಸರಿ ಬಂದು ಈ ಜಾಗಕ್ಕೆಲ್ಲ ಭೇಟಿ ಕೊಟ್ಟು ಈ ಜಾಗ ಎಲ್ಲ ಹೇಗಿದೆ ಅಂತೇಳಿ ಕಣ್ ತುಂಬಿಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಮತ್ತೆ ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ.